ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಅರೆರೆರೆ, ಇದೇನು ಅಂತೀರಾ? ಗದ್ದೆನೋ ಶಾಲಾ ಆವರಣವೋ ಒಂದು ತಿಳಿಯದು. ಇದು ಸರ್ಕಾರಿ ಕನ್ನಡ ಶಾಲೆ ದುಸ್ಥಿತಿ. ನವೆಂಬರ್ ಬಂತೆಂದರೆ ಸಾಕು, ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಅಧಿಕಾರಿಗಳು ಉದ್ದುದ್ದ ಭಾಷಣ ಮಾಡುವ ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಕಣ್ಬಿಟ್ಟು ನೋಡಿ, ಕರ್ನಾಟಕದ ಸರ್ಕಾರಿ ಕನ್ನಡ ಶಾಲೆಯೊಂದು ಜಲಾವೃತಗೊಂಡಿದೆ. ಇದು ಎಲ್ಲಿ ಅಂತೀರಾ? ಜಗಳೂರು ತಾಲೂಕಿನ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮ ಗ್ರಾಮದ ಕನ್ನಡ ಸರ್ಕಾರಿ ಮಾಧ್ಯಮಿಕ ಪಾಠಶಾಲೆಯ ದುಸ್ಥಿತಿ. ಕನ್ನಡ ಸರ್ಕಾರಿ ಕನ್ನಡ ಮಾಧ್ಯಮಿಕ ಶಾಲೆ ಕಂಪ್ಲೀಟ್ ಜಲಾವೃತಗೊಂಡಿದೆ. ಕಳೆದ ಮೂರು ವರ್ಷಗಳಿಂದ ಶಾಲಾ ಆವರಣವೇ ಜಲಾವೃತಗೊಂಡಿದ್ದರೂ ಸುಮಾರು ಬಾರಿ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳು ಆ ಪ್ರದೇಶಕ್ಕೆ ಬಂದು ವೀಕ್ಷಣೆ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಕಂಪ್ಲೀಟ್ ಜಲಾವೃತವಾಗಿದೆ. ಶಾಲೆಯೇ ಪಾಚಿಗಟ್ಟಿ ವನದ ರೀತಿ ಹಸಿರುಮಯವಾಗಿ ಹಸಿರು ಬೆಳೆದಿದೆ. ಜಿಡ್ಡುಗಟ್ಟಿದ, ಪಾಚಿಗಟ್ಟಿದ ಗರಿಕೆ ಹುಲ್ಲು, ಕೊಳಚೆ ನೀರು ತುಂಬಿ ಕಂಪ್ಲೀಟ್ ಜಲಾವೃತವಾದ ಒಂದು ಕನ್ನಡ ಶಾಲೆಯ ದುಸ್ಥಿತಿ. ಇನ್ನು ವಿದ್ಯಾರ್ಥಿಗಳಿಗೆ ಆಟ ಪಾಠಕ್ಕೆ, ವಿದ್ಯಾಭ್ಯಾಸಕ್ಕೆ ಪರ್ಯಾಯ ಕೊಠಡಿಯನ್ನ ಪರ್ಯಾಯ ಕೊಠ ಕೊಠಡಿಯನ್ನು ಒದಗಿಸದೆ ಇಲ್ಲಿನ ಕ್ಷೇತ್ರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರು, ಮಕ್ಕಳ ಪೋಷಕರು ವಿದ್ಯಾರ್ಥಿಗಳೊಂದಿಗೆ ಶಾಲಾ ಆವರಣದ ಮುಂದೆ ಪ್ರತಿಭಟನೆ ನಡೆಸಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ವಿದ್ಯಾರ್ಥಿಗಳು ನಿತ್ಯ ಶಾಲೆಗೆ ಬರುವುದೇ ಒಂದು ಸಾಹಸ. ಹರಸಾಹಸ ಪಟ್ಟು ಕೆಸರು ಗದ್ದೆಯಲ್ಲಿ ಬಿದ್ದೆದ್ದು ಬರುವ ಸ್ಥಿತಿ. ಶಿಕ್ಷಕರಂತೂ ಹೇಳತೀರದು. ಎಲ್ಲರೂ ಕೂಡ ತನ್ನ ಮೈ ಮೇಲೆ ಎಚ್ಚರ ಇಟ್ಟುಕೊಂಡು ಶಾಲೆಗೆ ಕೆಸರು ಗದ್ದೆಯಲ್ಲಿ ದಿನನಿತ್ಯ ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ದರಿಂದ ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಪರ್ಯಾಯ ಕೊಠಡಿಯನ್ನ ವ್ಯವಸ್ಥೆ ಕಲ್ಪಿಸಿ ಮಕ್ಕಳ ಆಟ ಪಾಠ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಳ್ಳಬೇಕೆಂದು ಗ್ರಾಮಸ್ಥರು ಮತ್ತು ಮಕ್ಕಳ ಪೋಷಕರು, ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಲಾ ಆವರಣದಲ್ಲಿರುವ ಹಳೆ ಬೋರಿನಲ್ಲಿ ದಿನನಿತ್ಯ ಟ್ವೆಂಟಿ ಫೋರ್ ಅವರ್ಸ್ ಸದಾ ಜಲ ಉಕ್ಕಿ ಬರಲಿದೆ, ಜಲಾವೃತಗೊಂಡಿದೆ. ಶಾಲೆ ಆವರಣವೇ ಜಲಾವೃತಗೊಂಡು ವಿದ್ಯಾರ್ಥಿಗಳು ಪಾಠ ಕೇಳುವಳು ಪಾಠ ಕೇಳಲು ಕಿರಿಕಿರಿಯಾಗುತ್ತಿದೆ. ಸೊಳ್ಳೆಗಳ ಕಾಟ, ನಿತ್ಯ ಪಾಚಿಗಟ್ಟಿದ ವಾಸನೆ, ದುರ್ವಾಸನೆ ದುರ್ವಾಸನೆಯಿಂದ ವಿದ್ಯಾರ್ಥಿಗಳು ಬೇಸತ್ತು ಹೋಗಿದ್ದಾರೆ. ಜಗಳೂರು ತಾಲೂಕಿನ ಹನುಮಂತ ಹನುಮಂತಾಪುರ ಗ್ರಾಮದ ಸರ್ಕಾರಿ ಮಾಧ್ಯಮಿಕ ಕನ್ನಡ ಶಾಲೆಯ ದುಸ್ಥಿತಿ. ಹಾಗಾದರೆ ನಮ್ಮ ಚಾನಲಲ್ಲಿ ಮೂಡಿಬರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಬರ್ರಿ.
ಬರ್ರಿ ಮೇಡಮರೇ,
ಇಲ್ಲಿ
ಬರ್ರಿ ಬರ್ರಿ ಫೋಕಸ್ ಮೇಡಮ್.
ಇಲ್ಲಿ ಮೇಡಮ್, ಯಾರು ಮುಖ್ಯ ಶಿಕ್ಷಕ ಯಾರು ನೀವಾ? ಎಷ್ಟು ದಿನ ಆಯ್ತು ಮೇಡಮ್ ಇದು ಶಾಲೆ ಈಗ ಜಲಾವೃತ ಆಗಿದೆ? ಸುಮಾರು ತಿಂಗಳುಗಳಿಂದ ನಾವು ಕೇಳ್ತಾನೆ ಇದ್ದೀವಿ. ಅಧಿಕಾರಿಗಳು ಸರಿ ಮಾಡ್ತಾರಂತ ಹೇಳಿ ಭಾಳ ಆಶಾಭಾವನೆಯಿಂದ ಗ್ರಾಮಸ್ಥರು ಕಾಯ್ತಾ ಇದ್ರು. ಸುಮಾರು ದಿನಗಳಿಂದ ಹೀಗೆ ಇದೆ. ಅಧಿಕಾರಿಗಳು ಯಾರು ಎಚ್ಚೆತ್ಕೊಂಡು ಇದನ್ನ ಸರಿ ಮಾಡಲಿಕ್ಕೆ ಎಲ್ಲ ಒಂದು ಕಡೆ ನಿರ್ಲಕ್ಷ್ಯ ಧೋರಣೆ ತೋರಿದ್ದಾರೆ. ಎಷ್ಟು ದಿನ ಆಯಿತು ಮೇಡಮ್ ಈ ಥರ ನೀರು ಜಲಾವೃತ ಆಗಿ?
ಮೂರು ಮೂರು ವರ್ಷ ಮೂರು ವರ್ಷ ಆಯ್ತು ಸರ್.
ಹ್ಞೂ ಹ್ಞೂ ಮೂರು ವರ್ಷದಿಂದ ಮೂರು ವರ್ಷದಿಂದ ಹೀಗೆ ಇದೆಯಾ?
ಹ್ಞೂ ಸರ್, ಮೂರು ವರ್ಷದಿಂದ ಐತೆ.
ಮತ್ತು ನಿಮ್ಮ ಬಿ ಒ ಅಧಿಕಾರಿಗಳು ಇವರು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾರು?
ಎಲ್ಲಕ್ಕೂ ವಿಸಿಟ್ ಕೊಟ್ಟಿದ್ದಾರೆ ಸರ್. ಎಲ್ಲ ಜಿಲ್ಲಾ ಜಿ ಡಿ ಪೈ ಬಂದಿದ್ದರು ಸರ್.
ಹ್ಞೂ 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 ಹ್ಞೂ
ತಾಲೂಕು ಅಧಿಕಾರಿಗಳೆಲ್ಲ ಬಂದು ಹೋದ್ರು. ತಾಲೂಕು ಪಂಚಾಯತಿಯಿಂದ ಬಂದಿದ್ದರು. ಎಲ್ಲ ಅಧಿಕಾರಿಗಳನ್ನು ಭೇಟಿ ಕೊಟ್ಟಿದ್ದರು.
ಹ್ಞೂ ಭೇಟಿ ಕೊಡ್ರಿ ಏನು ಯಾವುದೇ ಥರದ್ದು ಏನು ಸ್ಥಳಾಂತರ ಮಾಡೋದಾಗಲಿ ಬೇರೆ ಕಡೆ ಏನಾದರೂ ಅದಕ್ಕೆ ಮಣ್ಣು.
ಏನೂ ಇಲ್ಲ ಸರ್, ಏನೂ. ಸ್ಥಳಾಂತರ ನಾವು ಆ ಕಡೆ ಸ್ಕೂಲ್ಗೆ ಹೋಗ್ಬೇಕು ಸರ್. ಹಳೆ ಸ್ಕೂಲ್ ಇದೆ, ಅದು ಸ್ವಲ್ಪ ರಿಪೇರಿ ಇದೆ.
ಹ್ಞೂ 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 ಎಷ್ಟು ಮಕ್ಕಳಿದ್ದಾರೆ ಮೇಡಮ್ ಟೋಟಲ್ಲಿ?
ಪಂಚಾಯತವರು ಬಳಸ್ಕೊಂತ ಇದ್ದಾರೆ ಅದನ್ನ. ನಾವು ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ನೂರ ನಲ್ವತ್ತ್ಮೂರು ಐತ್ರಿ ಸರ್.
One forty three.
three. ಹ್ಞೂ
ಹ್ಞೂ ಹ್ಞೂ ಎಷ್ಟರಿಂದ ಎಷ್ಟುವರೆಗಿದೆ?
ಒಂದರಿಂದ ಸೆವೆಂತ್ ಬರುತ್ತೆ, ಒನ್ ಟು ಸೆವೆನ್.
ಒಂದನೇ ಕ್ಲಾಸಿಂದ ಸೆವೆಂತ್ವರೆಗಿದೆ. ಹ್ಞೂ ಮತ್ತು ಯಾವುದೇ ಥರದ ಕ್ರಮ ಕೈಗೊಂಡಿಲ್ಲ. ಮತ್ತು ಹೆಂಗೆ ಮಕ್ಕಳು ಏನು ಗ್ರಾಮಸ್ಥರು ಎಲ್ಲ?
ಈಗ ಜೆಡ್ ಪಿಯಿಂದ ಬಂದಿದ್ದರು ಸರ್ ಮೊನ್ನೆ. ಇಂಜಿನಿಯರಲ್ಲಿ ನೋಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ದುಡ್ಡು ಸ್ಯಾಂಕ್ಷನ್ ಆಗೈತೆ ಅಂತ ಹೇಳಿದ್ದಾರೆ ಸರ್, ಹೇಳಿದ್ದಾರೆ.
ಹ್ಞೂ ತಾತ್ಕಾಲಿಕವಾಗಿ ಏನಾದರೂ ಮಾಡ್ಬೇಕಲ್ಲ.
ಈಗ ತಾತ್ಕಾಲಿಕವಾಗಿ ಕೇಳಿದ್ದಾರೆ ಸರ್ ಪೇರೆಂಟ್ಸ್ ಎಲ್ಲ ಇವತ್ತು ತಾತ್ಕಾಲಿಕವಾಗಿ ಮಾಡಿಕೊಡ್ರಿ.
ಹ್ಞೂ ದಿನನಿತ್ಯ ಹಿಂಗೆ ಬರ್ತಾಯಿದ್ದೀರಾ?
ಹ್ಞೂ ಸರ್, ನಿತ್ಯನೂ ಇಷ್ಟೇ.
ಇದೇ ಕೆಸರಲ್ಲೇ ಬರ್ತಾಯಿದ್ರಿ.
ಹ್ಞೂ
ಹ್ಞೂ ಹ್ಞೂ ಕೆಸರು ಗದ್ದೆ ಅಂತಿದ್ರು.
ಹ್ಞೂ ಸರ್, ಇದೆ ಸರ್.
ಹ್ಞೂ ಹ್ಞೂ ಮಕ್ಕಳೆಲ್ಲ ಇದರಲ್ಲೇ ಬರ್ತಾಯಿದ್ದಾರೆ.
ಹ್ಞೂ ಸರ್, ಮಕ್ಕಳು ಇದರಲ್ಲ
ಹ್ಞೂ ಹ್ಞೂ ಓ ಅಡುಗೆ ಕೊಡುಗೆ ಎಲ್ಲಿದೆ? ಅಡುಗೆ ಕೋಣೆ?
ಇದೆ ಸರ್, ಆ ಕಡೆ ಸರ್.
ಹ್ಞೂ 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 thank you madam, ಧನ್ಯ. ನಿಮ್ಮ ಹೆಸರು?
ರೆಡ್ಡಿ ಸುಜಾತ ಅಂತೇಳಿ.
ಸುಜಾತ. ನೀವೇ ಮುಖ್ಯೋಪಾಧ್ಯಾಯರು.
ಹ್ಞೂ ಸರ್.
ಧನ್ಯವಾದಗಳು ಮೇಡಮ್.
ಹ್ಞೂ.
ನೂರ್ಜಾನ್.
ನೂರು ಜನ ಒಂದು.
ವರ್ಷದಿಂದ ಹೀಗೆ ಇದೆ ಸರ್.
ಹ್ಞೂ
ಊಟ ಊಟ ಊಟಕ್ಕೆ ಹೋಗೋಕ್ಕೂ ಇದೇ ಥರ ಕೆಸ್ರಾಗ ಹೋಗೋಕ್ಕೂ ಮಕ್ಕಳೆಲ್ಲ ಬಿದ್ದು ಬಂದಿದ್ದಾರೆ.
ಹ್ಞೂ
ಆಟ ಆಡೋಕ್ಕೂ ಫೀಲ್ಡ್ ಇಲ್ಲ ಇಲ್ಲಿ. ಊಟ ಮಾಡೋಕ್ಕೂ ತೊಂದರೆ ಆಕ್ಕತ್ತೆ. ವಾಶ್ರೂಮ್ ಹೋಗೋಕ್ಕೂ ತೊಂದರೆ ಆಕ್ಕತ್ತಿಲ್ಲಿ.
ದಿನ ಇದರಲ್ಲಿ ಕೆಸರಲ್ಲಿ ಅಡ್ಡಾಡ್ತೀರಾ ಮಕ್ಕಳೆಲ್ಲ ಶಾಲೆಗೆ?
ಎಸ್ ಸರ್.
ಹ್ಞೂ
ತಂದೆ ತಾಯಿಗಳು ಕಳಿಸಲ್ಲ ಸರ್ ಕೆಸ್ರಾಗೆ.
ಹ್ಞೂ ಮತ್ತು ಯಾರು ನಿಮ್ಮ ಅಧಿಕಾರಿಗಳು ಯಾರು ಬಂದು ನೋಡಿಲ್ಲ ಇಲ್ಲಿ?
ಇಲ್ಲ.
ಹ್ಞೂ ದಿನ ಕೆಸರಲ್ಲೇ ಬರ್ತೀರಾ?
Yes sir.
ಹ್ಞೂ ದಿನ ಇದರಲ್ಲೇ ಅಡ್ಡಾಡ್ತೀರ. ಎಷ್ಟು ಮಕ್ಕಳು ಎಲ್ಲ ಓಡಾಡ್ತೀರಲ್ಲ, ಇದರಲ್ಲೇ ಓಡಾಡ್ತೀರಾ?
Yes sir.
ಹ್ಞೂ ಏನು ನಿಮ್ಮ ಹೆಸರು?
ಸೊಳ್ಳೆಗಳೆಲ್ಲ ಭಾಳ ಆಕ್ಕವೆ.
ಹ್ಞೂ ನಿನ್ನ ಹೆಸರೇನಮ್ಮ?
ನೂರ್ಜಾನ್.
ನಿನ್ನ ಹೆಸರು?
ಲಾವಣ್ಯ.
ಲಾವಣ್ಯ. ದಿನ ಇದರಲ್ಲೇ ಅಡ್ಡಾಡ್ತೀರಾ ಶಾಲೆಗೆ?
Yes sir. Yes sir.
ಹ್ಞೂ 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 ನಿಮ್ಮ ಅಪ್ಪ ಅಮ್ಮ ಕಳಿಸ್ತಾರ ಶಾಲೆಗೆ?
ಇಲ್ಲ ಸರ್.
ಕೆಸರು ಗದ್ದೆ ಅಂತ ಶಾಲೆಗೆ?
ಇಲ್ಲ ಸರ್, ಕಳಿಸಲ್ಲ.
ಹ್ಞೂ ಹ್ಞೂ ಏನೇನಾಗ್ತಿದೆ ಕಷ್ಟ ಓಡಾಡಲಿಕ್ಕೆ ನಿಮಗೆ?
ಕಾಲೆಲ್ಲ ಕೆಸರಾಗ್ತವೆ ಸರ್.
ಹ್ಞೂ.
ಅಲರ್ಜಿ ಆಗ್ತದೆ ಸರ್.
ಹ್ಞೂ, ಅಲರ್ಜಿ.
ಓಡಾಡೋಕ್ಕೆ ದಾರಿ ಇಲ್ಲ ಸರ್.
ಹ್ಞೂ, ಮಾಡಿಕೊಡ್ಬೇಕು.
ಎಸ್, ಶೌಚಾಲಯನೂ ಇಲ್ಲ ಸರ್.
ಹ್ಞೂ, ಓಕೆ, ಧನ್ಯವಾದ.
ಏನು ಶಾಲೆಯಲ್ಲಿ ಏನು ಸಮಸ್ಯೆ ಆಗಿದೆ?
ಶಾಲೆಯಲ್ಲಿ ಈಗ ನಾವು ಮೂರು ವರ್ಷ ಆಯ್ತು ಸರ್, ನೀರು ನಿಲ್ತೈತೆ ಮಳೆ ಬಂದು. ಅಧಿಕಾರಿಗಳ ಗಮನಕ್ಕೆ ನಾವು ಮನವಿ ಪತ್ರ ಸಲ್ಲಿಸ್ತಾನೆ ಇದೀವಿ, ಯಾರೂ ತಲೆ ಕೆಡ್ಸ್ಕೊಂತಿಲ್ಲ. ಬರ್ತಾರೆ, ಒಂದು ವಾರ ಬಿಟ್ಟು ಮಾಡಿಸ್ತೀವಿ ಅಂತಾರೆ, ಉಡಾಫೆ ಹಾಕೋದು ಉತ್ತರ ಕೊಡ್ತಾರೆ, ಹೋಗ್ತಾರೆ. ನೂರ ನಲ್ವತ್ತು ಜನ ದಾಖಲಾತಿ ಐತೆ, ಅದರಲ್ಲಿ ನಲ್ವತ್ತು ಜನ ಬಂದಿಲ್ಲ. ಕಾರಣ ಏನಪ್ಪ ಅಂದರೆ ಇದೆ, ಸೊಳ್ಳೆಗಳು ಜಾಸ್ತಿ ಆಗಿದ್ದಾವೆ, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ. ಹಾಗಾಗಿ ಇನ್ನು ಎಂಬತ್ತು ಜನದ ಮಕ್ಕಳು ಪೋಷಕರು ಎಲ್ಲರೂ ನಾವು ಮನೆಗೆ ವಾಪಸ್ ಕರ್ಕೊಂಡು ಹೋಗಂತ ಬಂದಿದ್ದೀವಿ. ಇಲ್ಲೇ ಪರಿಸ್ಥಿತಿ ಸರಿಯಾದ ಮೇಲೆ ಕರ್ಕೊಂಡು ಬಿಡ್ತೀವಿ. ಕಾರಣ ಏನಂದರೆ ಮಕ್ಕಳು ಆರೋಗ್ಯ ಕೆಟ್ಟರೆ ಮತ್ತೆ ತೋರ್ಸೋಕ್ಕಾಗಲ್ಲ, ಆ ಉದ್ದೇಶದಿಂದ.
ಗ್ರಾಮ ಪಂಚಾಯತ್ ಗಮನಕ್ಕೆ ತಂದಿದ್ರೆ?
ತಂದಿದ್ದೀವಿ.
ಏನು ಹೇಳಿದ್ರು?
ಅವರು ಗ್ರಾಮ ಪಂಚಾಯತಿಯವರು ಸೆಕ್ರೆಟರಿ ಪಿ ಡಿ ಒ ನಮಗೆ ಎರಡು ತಿಂಗಳು ಮೂರು ತಿಂಗಳಾದ್ರೂ ಕೈ ಸಿಗಲ್ಲ ಸರ್.
ಎಲ್ಲೈತಾ? ಹ್ಞೂ.
ಅಲ್ಲಿ ಅಧಿಕಾರಿಗಳು ಇದ್ದಂತರಿಗೆ ಮನವಿ ಕೊಟ್ಟು ಬಂದಿದ್ದೀವಿ.
ಹ್ಞೂ.
ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ಬಿ ಒ ಬಂದ್ರ? ಬಿ ಒ
ಬಿ ಒ ಬಂದಿದ್ದಾರೆ, ಡಿ ಡಿ ಪಿ ಬಂದಿದ್ದಾರೆ.
ಏನು ಕೆಲಸ?
ಏನು ಹೇಳಿದ್ರು?
ಏನು ಕೆಲಸ ಆಗ್ತಾ ಇಲ್ಲ.
ಬಿ ಒ ಏನು ಹೇಳಿದ್ರು?
ಮೇ- ಮೇಲಧಿಕಾರಿ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾರೆ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ತಿಳಿಸ್ತೀವಿ ಅಂತ ಹೇಳ್ತಾರೆ, ಹೋಗ್ತಾರೆ ಸರ್. ಏನು ಕೆಲಸ ಆಗ್ತಾ ಇಲ್ಲ.
ಹ್ಞೂ.
ಇವಾಗ ಎಲ್ಲ ರೆಡಿ ಆಗತ್ತಾನ ಮಕ್ಕಳನ್ನ ಬೇಡಪ್ಪ, ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ ಮಕ್ಕಳು ಮಕ್ಕಳು ನಾವೆಲ್ಲ ನಮ್ಮ ಮಕ್ಕಳನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತೀವಿ.
ಆರೋಗ್ಯ ಚೆನ್ನಾಗಿದ್ರೆ ಒಂದು ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ಮುಂದಿನ ವರ್ಷ ವಿದ್ಯಾಭ್ಯಾಸ ಮಾಡಿಸ್ತೀವಿ. ಅವ್ರ ಆರೋಗ್ಯ ಚೆನ್ನಾಗಿರ್ಲಿ, ಅವಿದ್ಯಾವಂತರಾದ್ರೂ ಪರವಾಗಿಲ್ಲ, ಅವ್ರು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ, ಆರೋಗ್ಯ ಚೆನ್ನಾಗಿರ್ಲಿ.
ಹ್ಮ್.
ಆ ವಿದ್ಯೆ- ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮ ಮಕ್ಕಳಿಗೆ ವಾಪಸ್ ಬರ್ಬೇಕು.
ಹ್ಞೂ, ಇದನ್ನ ಬಿ ಒ ಗಮನಕ್ಕೆ ತಂದ್ರೆ ನಮ್ಮ ಮಕ್ಕಳು ವಾಪಸ್ ಕರ್ಕೊಂಡು ಹೋಗ್ತೀವಿ ಅಂತ.
ಫೋನ್ ಮಾಡಿದ್ವಿ ಸರ್, ಮೀಟಿಂಗ್ ಅಲ್ಲಿ ಇರೋದ್ರಿಂದ C R P B R P ಕಳಿಸಿದ್ದಾರೆ, ಅವ್ರ ಗಮನಕ್ಕೆ ಮುಟ್ಟಿಸಿ ನಾವು ಕರ್ಕೊಂಡು ಹೋಗ್ತೀವಿ.
ಎಲ್ಲಿ ಅದಾರ ಅವ್ರು?
ಇಲ್ಲೇ ಇದ್ದಾರೆ ಸಿಂಧಿಗೆ.
ಹಾಂ, ಸರಿ ತಡಿ, ನೋಡೋಣ ಒಂದು ಅರ್ಧ ಗಂಟೆ.
ಪೇರೆಂಟ್ಸ್ಗಳು ಕಳಿಸ್ಬಿಟ್ರು ಸರ್, ಮಕ್ಳು ಇರ್ಲಿ ಅಂತಂದು.
ಹ್ಞೂ.